ಹಾಯ್ ಫ್ರೆಂಡ್ಸ್, ಕುಲ್ಲಿ ಮಾಮ ನೀವು ಅಡಿಕೆ ಗಿಡ ಹೆಂಗ್ ಬೆಳೆಸಿದ್ರಿ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ನೀವು ಅಡಿಕೆ ಗಿಡ ಹೆಂಗ್ ಬೆಳೆಸಿದ್ರಿ?
ನಾವು ಗೊಬ್ಬರ ಹಾಕಿದ್ದೀವಿ.
ಏನು ಗೊಬ್ಬರ?
ಅದು ಹೆಂಗೆ ಕಾಣ್ತೈತೆ ನೋಡಲ್ಲಿ, ನೀಟಾಗಿ ಕಾಣಬೇಕು. ಹಿಂಗೆ ಮಾಡೋದು ನೀನು. ಹ್ಞೂ, ಹೇಳು.
ಓ, ನಿಮ್ಮ ಅಡಿಕೆ ಗಿಡ ಯಾಲೆ ಎಷ್ಟು ವರ್ಷ ಸಿಕ್ಕಿ?
ಅಡಿಕೆ ಗಿಡ 2 ವರ್ಷ.
ನೀರು ಎಲ್ಲಿ ಸಿಗ್ತವೆ?
ನೀರು ಬೋರಾಗಿ ಸಿಗ್ತವೆ.
ಬೋರ್ ಈಗ ಎಷ್ಟು ಕೊಡ್ಸಿದ್ದೀರಾ?
ಬೋರ್ ಒಂದು 3 ಕೊರ್ಸಿದ್ದೀವಿ. ಇನ್ನೇನು ಸರ್?
ಇವೆಲ್ಲ ನಿಮ್ಮವೇನೆ ಅಡಿಕೆ ಗಿಡ?
ಹ್ಞೂ, ಇದೆಲ್ಲ ಇವೆಲ್ಲ. ಹ್ಞೂ, ಇನ್ನೇನು ಸರ್?
ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಿಗ್ಗೆ ಬತ್ತೀವಿ ಒಂದು 6 ಗಂಟೆ 8 ಗಂಟೆಗೆ.
ಬಂದು ಏನು ಮಾಡ್ತೀರಾ?
ಅಡಿಕೆ ಗಿಡ ಎಲ್ಲ ನೋಡ್ಕೊಂಬತ್ತೀವಿ.
ನೆಕ್ಸ್ಟ್ ಕೂಲರ್ ಕರ್ಕೊಬಂದು ಕಳೆ ತೆಗಿಸ್ತೀರಾ?
ಹಾಂ, ನೋಡಿ ಕಳೆ ತೆಗ್ಸಿದೀವಲ್ಲ, ಇವೆಲ್ಲ ಫುಲ್ ಕಳೆ ತೆಗ್ದೈತಿ.
ಇವಾಗ ಆ ಕಡೆ ತೆಗಿಸ್ಬೇಕೆ?
ಹ್ಞೂ, ಆ ಕಡೆ ತೆಗ್ಸಿರೆ ಆಯ್ತು.
ಆ ಕಡೆನೂ ಇದಾವ ನಿಮ್ಮ ಅಡಿಕೆ ಗಿಡ?
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ನಿಮ್ಮ ಹೆಸರು?
ನನ್ನ ಹೆಸರು ತನ್ಮೇಗೌಡ.
ಹಾಂ ಹಾಂ
ಆ ಕಡೆ ಐದಾವ ನಿಮ್ಮವು?
ಹ್ಞೂ, ಆ ಕಡೆ ಇದೆ ನೋಡಿ, ಎಷ್ಟು ದೊಡ್ಡ ಅಡಿಕೆ ಗಿಡ ಇದಾವೆ ಇಲ್ಲೆಲ್ಲ ನೋಡಿ ಸರಿ.
ಒಂದೊಂದು ದೊಡ್ಡದು, ಒಂದೊಂದು ಸಣ್ಣದು.
ಹಾಂ,
ಎಷ್ಟು ಎಕರೆ ಇದಾವೆ?
ಇದು 1 ಎಕರೆ ನೋಡ್ರಿ ಹೆಂಗದ ಅಡಿಕೆ ಗಿಡ 950.
ಅಡಿಕೆ ಗಿಡ ಎಷ್ಟಿದಾವೆ? ಎಲ್ಲ ನಿಮ್ದೇನೆ ಹೊಲ ಇದು?
ಹ್ಞೂ, ಹೇಳ್ರಿ ನಮ್ಮದೇ ಅಂತ.
ಗುಡ್ಡು ಎಲ್ಲನೂ ಹೊಲ್ದಾಗ ಕಟ್ಕೊಂಡಿದ್ದೀರಾ?
ಹ್ಞೂ, ಅಲ್ಲೊಂದು ಗುಡ್ ಲೈಟ್. ಹಾಂ ಸರ್, ಅಲ್ಲಿ ಆ ಕಡೆ ಇದೆ ಸರ್, ದೂರ ಇದೆ.
ಎಲ್ಲಿ?
ಇನ್ನೇನು ಸರ್?
ಇದೇನಿಲ್ಲ.
ಟ್ಯಾಕ್ಟ್ರಿ ಹೊಡೆದಿದ್ವಿ.
ಟಾಕ್ರಿ ಹೊಡೆದಿದ್ರಾ?
ಹ್ಞೂ ಸರ್,
ನಿಮ್ದೆಲ್ಲ ಬೇರೆ ಇರ್ತ?
ನಮ್ಮದೇ ಟ್ಯಾಕ್ಟ್ರಿ ಐತೆ, ಮಿನಿ ಟ್ಯಾಕ್ಟ್ರಿ ಹೊಡಿತೀವಿ ಸರ್.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸ್ರಿ.